ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋದೇನೋ ಸರಿ, ನಾಳೆ ನನ್ನ ಬ್ರೋಕರ್ ಬ್ಯಾಂಕ್ರಪ್ಟ್ ಆಗಿ ಬಾಗಿಲು ಹಾಕಿದ್ರೆ ನನ್ನ ಸ್ಟಾಕ್ಗಳ ಕತೆ ಏನು? ತುಂಬ ಜನರ ತಲೆಯಲ್ಲಿ ಇರುವಂತಹ ಪ್ರಶ್ನೆ ಇದು. ನಿಮ್ಮ ಬಳಿಯಲ್ಲಿ demat account ಇದೆ, ನೀವು ಟ್ರೇಡ್ ಮಾಡೋದಕ್ಕೆ ಝೆರೋದಾವನ್ನು ಬಳಕೆ ಮಾಡ್ತಿದ್ದೀರಿ, ಇಲ್ಲದಿದ್ದರೆ ಗ್ರೋ ಬಳಕೆ ಮಾಡ್ತಿದ್ದೀರಿ, ಏಂಜಲ್ ಒನ್ ಅಂತಹ ಆ್ಯಪ್ಗಳನ್ನು ಬಳಕೆ ಮಾಡ್ತಿದ್ದೀರಿ. ನಾಳೆ ಇವರು ಬಾಗಿಲು ಹಾಕಿದರೆ ಏನಾಗುತ್ತೆ? ನೆನಪಿರಲಿ, ನೀವು ನಿಮ್ಮ ಅಕೌಂಟ್ ಓಪನ್ ಮಾಡೋದಕ್ಕೆ ಇವರು ಬ್ರೋಕರ್ಗಳು ಮಾತ್ರ. ನಿಮ್ಮ demat account ಓಪನ್ ಆಗೋದು cdsl ಅಥವಾ nsdl ಅಂತ ಹೇಳುವಂತಹ ಡೆಪಾಸಿಟರಿ ಸರ್ವಿಸಸ್ನ ಕಂಪನಿಗಳ ಬಳಿಯಲ್ಲಿ. ನೀವು ಖರೀದಿ ಮಾಡುವಂತಹ ಅಥವಾ ಮಾರಾಟ ಮಾಡುವಂತಹ ಪ್ರತಿಯೊಂದು ಸ್ಟಾಕ್ನ ಇನ್ಫಾರ್ಮೇಷನ್ ಇವರ ಬಳಿಯಲ್ಲಿರುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಹೇಗೆ ಮ್ಯಾನೇಜ್ ಆಗುತ್ತೋ ಅದೇ ರೀತಿಯಲ್ಲಿ ನಿಮ್ಮ ಡಿಮ್ಯಾಟ್ ಅಕೌಂಟ್ಗಳನ್ನು ಇವರು ಇಬ್ಬರು ಮ್ಯಾನೇಜ್ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಬ್ರೋಕರ್ ಬಿಸ್ನೆಸ್ನಿಂದ ಹೊರಗೆ ಹೋಗಿ ಬ್ಯಾಂಕ್ರಪ್ಟ್ ಅಥವಾ ದಿವಾಳಿ ಆದರೆ ನಿಮ್ಮ ಸ್ಟಾಕ್ಗಳನ್ನು ನೀವು ಈ cdsl ಅಥವಾ nsdlನ ಮೂಲಕ ರಿಕವರ್ ಮಾಡೋದು ಸಾಧ್ಯ ಇರುತ್ತೆ. ಹೊಸತೊಂದು ಡಿಮ್ಯಾಟ್ ಅಕೌಂಟನ್ನು ಬೇರೆ ಬ್ರೋಕರ್ ಜೊತೆಯಲ್ಲಿ ಓಪನ್ ಮಾಡಿಬಿಟ್ಟು ಇಲ್ಲಿಂದ ಅಲ್ಲಿಗೆ ನಿಮ್ಮ ಸ್ಟಾಕ್ಗಳನ್ನು ಟ್ರಾನ್ಸ್ಫರ್ ಮಾಡಿಸೋದು ಸುಲಭ. ಇದೇ ರೀತಿಯಲ್ಲಿ ನೀವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದಂತಹ ದುಡ್ಡು ಕೂಡ ಎ ಎಮ್ ಸಿಗಳ ಕೈಯಲ್ಲಿ ಸೇಫ್ ಆಗಿರುತ್ತೆ. ಬ್ರೋಕರ್ಗಳು ಎಲ್ಲೂ ಏನನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಟ್ರೇಡ್ ಮಾಡೋದಕ್ಕೆ ಅಂತ ನಿಮ್ಮ ಅಕೌಂಟ್ನಲ್ಲಿ ಇಟ್ಟಿರುವಂತಹ ಫ್ರೀ ಕ್ಯಾಶ್ನ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆ ನೀವು ಇಟ್ಕೋಬೇಕಾಗುತ್ತೆ. ಇದನ್ನು ನಾವು ಸೇಫ್ ಆಗಿಡೋದು ಹೇಗೆ ಅನ್ನೋದನ್ನು ಇನ್ನೊಂದು ರೀಲ್ನಲ್ಲಿ ನಾಳೆ ಹೇಳ್ತೀನಿ. ಅಲ್ಲಿಯವರೆಗೆ ನನ್ನನ್ನು ಫಾಲೋ ಮಾಡ್ತೀರಿ.